ಕೇಂದ್ರಕ್ಕೆ ಹೋದಾಗ ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ ಅವರು, ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ.
ನೀವೇನ್ರೆ ಕೇಂದ್ರ ಸರ್ಕಾರ ಅಂತ ಹೇಳು.
ಅದಕ್ಕ ನಮ್ಮನ್ನು ಮಲ್ಮಕ್ಳದಂಗೆ ನೋಡ್ತಾರೆ. ಅದಕ್ಕೆ ನೀವು ಸ್ವಂತ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನಿಮ್ಮನ್ನ ಗದ್ದಾ ತೂಟಿ ಹಿಡಿದು ಪ್ರೀತಿ ಮಾಡಿ ನಿಮಗೊಟ್ಟು ಏನಾದ್ರು ಕೊಟ್ಟು ಕಳಿಸ್ತಾರೆ ಅನ್ನೋದು ಆಶಯ ಸಲಹೆಗಳಾಕತ್ತೀವಿ ನಾವು.
ಓಕೆ, ಆಯ್ತು ಆಯ್ತು ಲಕ್ಷ್ಮಣ್.
ಅದನ್ನ ಬಿಟ್ಟರೆ ಮತ್ತೇನಿಲ್ಲ ಅಧ್ಯಕ್ಷ. ಈ ಖಾಸಗಿ ಕಾರ್ಖಾನೆಯವ್ರ ಜೊತೆಗೆ ನಾವು ಕೋಆಪರೇಟಿವ್ದವರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇಲ್ಲಿ ಲಾಸ್ ಆದ್ರೆ ಅವ್ರು ಏನ್ ಮಾಡ್ತಾರೋ, ಕಾಟ ಹೊಡಿತಾರೋ, ಮೋಸ ಮಾಡ್ತಾರೋ, ಹಣ ಗಳಿಸ್ತಾರೆ. ಇಲ್ಲಿ ನಾವು ಮಾಡೋಕ್ಕಾಗಲ್ಲ ಕೋಆಪರೇಟಿವ್ದವ್ರು. ಅದಕ್ಕೆ ನಾನು ವಿರೋಧ ಪಕ್ಷದ ಎಲ್ಲ ನಾನು ಮುಖಂಡರಿಗೆ ಇಟ್ಟ ಹೇಳ್ತೀನಿ, ಮುಖ್ಯಮಂತ್ರಿಗಳು ಯಾವಾಗ ಕರೀತಾರೆ ಅವಾಗ ನೀವು ದಿಲ್ಲಿಗೆ ಬಂದು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು ಎಂ ಎಸ್ ಪಿ ಇದೆ ಬೇಗನೆ ಮಾಡಿಕೊಡ್ಬೇಕು. ಬೇಗನೆ ಮಾಡಲಿಲ್ಲ ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿಗಳು ಮುಂದಿನ ವರ್ಷ ಸಂಪೂರ್ಣವಾಗಿ ನಿಲ್ತವೆ, ಬಂದ್ ಆಗ್ತವೆ. ನಾ ಇವತ್ತೇ ಹೇಳ್ತೀನಿ, ನೀವು ಮಾಡಿಸಿ ಕೊಟ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ನಾವು ನಡೆಸ್ತೀವಿ. ಇಲ್ಲಂದ್ರೆ ನೀವು ಮಾಡಿ ಕೇಂದ್ರ ಸರ್ಕಾರದಿಂದ ಎಂ ಎಸ್ ಪಿ ಮಾಡಿಸಿಕೊಡದೇ ಇದ್ರೆ ನಮ್ಮ ಎಲ್ಲಾ ಕಾರ್ಖಾನೆಗಳು ನೀವು ಕೇಂದ್ರ ಸರ್ಕಾರ ವಶಪಡಿಸ್ಕೊಡ್ರಿ, ನೀವೇ ನಡೆಸ್ರಿ. ಬರೇ ಒಂದು ಟನ್ನಿಗೆ ಒಂದು ನೂರು ರೂಪಾಯಿ ಕೊಡ್ರಿ ನಮಗೆ ಲಾಭ.
ಓಕೆ.
ಒಂದು ಟನ್ನಿಗೆ ಬರೇ ನೂರು ರೂಪಾಯಿ ಲಾಭ ಕೊಡ್ರಿ ನಮಗೆ, ಜಾಸ್ತಿ ಕೊಡೋದು ಬೇಡ.
ಓಕೆ, ಆಯ್ತು
ಎಲ್ಲ ನಿರ್ವಹಣೆ ನೀವು ಮಾಡ್ರಿ, ಕಬ್ಬನು ನೀವು ಕಟಾವು ಮಾಡ್ರಿ, ಕಬ್ಬ ತಗೊಂಡೋಗ್ರಿ ಮಾಡ್ರಿ, ಸಕ್ರಿ ಮಾರ್ಕೋರಿ.
ಆಯ್ತು ಸೌದಿ ಅವ್ರು ಹೇಳಿದ್ರಲ್ಲ.
ನೀವು ಕೇಂದ್ರ ಸರ್ಕಾರ ಓದ್ಬೇಕಾದ್ರೆ ರೇಷನ್ ಅಂಗಡಿಗೆ ಉಳ್ದವ್ರಿಗೆ ಫ್ರೀ ಆಗಿ ಕೊಡ್ರಿ, ನಮ್ಮದು ತಯಾರಿದೆ.
ಓಕೆ, ನೆಕ್ಸ್ಟ್
ಅದಕ್ಕೆ ದಯವಿಟ್ಟು ಎಂ ಎಸ್ ಪಿ ರೇಟ್ ಮಾಡಿಸ್ಕೊಡದೆ ಹೋದ್ರೆ ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಗಳು ಸಂಪೂರ್ಣವಾಗಿ ಮುಂದಿನ ವರ್ಷಕ್ಕೆ ಮುಚ್ಚಿ ಹೋಗ್ತಾವು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ನಾನು ವಿರೋಧ ಪಕ್ಷದ ಎಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ಬಯಸಿ, ಇದಕ್ಕೆ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ. ಅವರು ಈಗಾಗಲೇ ಸರ್ಕಾರದ ಜೊತೆಗೆ ನೀವು ಬರಬೇಕಾಗಿದೆ.
ಆಯ್ತು ಸಿದ್ದು ಮಾತಾ.
ನಮಗೆ ಏನಾಗಿದೆ ಅಂದ್ರೆ ಕೇಂದ್ರಕ್ಕೆ ಹೋದಾಗ ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ ಅವರು, ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ.
ನೀವೇನ್ರೆ ಕೇಂದ್ರ ಸರ್ಕಾರ ಅಂತ ಹೇಳು.
ಅದಕ್ಕ ನಮ್ಮನ್ನು ಮಲ್ಮಕ್ಳದಂಗೆ ನೋಡ್ತಾರೆ. ಅದಕ್ಕೆ ನೀವು ಸ್ವಂತ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನಿಮ್ಮನ್ನ ಗದ್ದಾ ತೂಟಿ ಹಿಡಿದು ಪ್ರೀತಿ ಮಾಡಿ ನಿಮಗೊಟ್ಟು ಏನಾದ್ರು ಕೊಟ್ಟು ಕಳಿಸ್ತಾರೆ ಅನ್ನೋದು ಆಶಯ ಸಲಹೆಗಳಾಕತ್ತೀವಿ ನಾವು.
ಓಕೆ, ಆಯ್ತು ಆಯ್ತು ಲಕ್ಷ್ಮಣ್.
ಅದನ್ನ ಬಿಟ್ಟರೆ ಮತ್ತೇನಿಲ್ಲ ಅಧ್ಯಕ್ಷ.